ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಮೂರ್ತಿ. ನಾನು ಬಾಳಿಗ ಆಸ್ಪತ್ರೆಯಲ್ಲಿ ಮನಃಶಾಸ್ತ್ರಜ್ಞನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ ಈ ವಿಡಿಯೋ ಮಾಲಿಕೆಯಲ್ಲಿ ಇಲ್ಲಿವರೆಗೂ ನಾವು ವಿವಿಧ ಮಾನಸಿಕ ಕಾಯಿಲೆಗಳು ಮತ್ತು ಅದಕ್ಕೆ ಚಿಕಿತ್ಸೆ ಇವರ ಬಗ್ಗೆ ನಿಮಗೆ ಮಾಹಿತಿಯನ್ನು ನೀಡ್ತಾ ಬಂದಿದ್ದೇವೆ. ಈ ದಿನ ನಾನು ತಮ್ಮೆಲ್ಲರಿಗೂ ಒಂದು ಎಲ್ಲರಲ್ಲೂ ಒಂದು ಕ್ಯೂರಿಯಾಸಿಟಿ ಇರ್ತದೆ, ಅಥವಾ ಇತ್ತೀಚೆಗೆ ಹೆಚ್ಚಿನವರು ಈ ಪೇಪರ್ಗಳಲ್ಲಿ ಅಥವಾ ಮೀಡಿಯಾಗಳಲ್ಲಿ ಅಥವಾ ಈ ಶಾರ್ಟ್ಸ್ ವಿಡಿಯೋಗಳು ಅಥವಾ ರೀಲ್ಸ್ಗಳಲ್ಲಿ ಕೆಲವೊಮ್ಮೆ ಯಾರೋ ಕೆಲವೊಂದು ಮೆಟ್ರೋಗಳಲ್ಲಿ ಅಸಭ್ಯವಾಗಿ ವರ್ತಿಸಿದ್ರು ಅಂತೇಳಿ, ಅಥವಾ ಯಾರೋ ಒಬ್ಬ ವಯಸ್ಸಾದ ವ್ಯಕ್ತಿ ವಿಚಿತ್ರವಾಗಿ ವರ್ತನೆ ಮಾಡಿದ್ದಾನೆ ಅನ್ನುವಂಥ ಕೆಲವೊಂದು ವಿಚಾರಗಳನ್ನು ನೋಡಿ ಕೆಲವರು ಅನ್ಕೋತಾರೆ, ಯಾಕಪ್ಪ ವ್ಯಕ್ತಿ ಹೀಗೆ ವರ್ತನೆ ಮಾಡ್ತಾನೆ, ಇದಕ್ಕೇನು ಕಾರಣ ಇರ್ಬೋದು, ಈ ಥರದಲ್ಲೆಲ್ಲ ಕೆಲವರು ಗೂಗಲ್ಗಳಲ್ಲಿ ಹುಡುಕೋದು ಅಥವಾ ಬೇರೆ ವಿಧದಲ್ಲಿ ಮಾಹಿತಿಯನ್ನು ಪಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ಬೋದು. ಅಂಥ ಒಂದು ಇದಾದಂತಹ ಈ ನಮ್ಮ ವೈಜ್ಞಾನಿಕ ಪರಿಭಾಷೆಯಲ್ಲಿ ಪ್ಯಾರಾಫೀಲಿಯಾ ಅಂತ ಹೇಳ್ತಾರೆ. ಅಂದರೆ ಕನ್ನಡದಲ್ಲಿ ಒಂದು ವಿಲಕ್ಷಣವಾದಂತಹ ಲೈಂಗಿಕ ಆಸಕ್ತಿ ಅಥವಾ ಅಸಹಜವಾದಂಥ ಲೈಂಗಿಕ ಆಸಕ್ತಿ ಅನ್ನುವಂಥದ್ದು. ಸೊ ಇಲ್ಲಿ ನಾನು ಹೆಚ್ಚು ವೈಜ್ಞಾನಿಕ ಪರಿಭಾಷೆಗಳನ್ನು ಬಳಸದೆ ಸಾಮಾನ್ಯ ಜನತೆಗೆ ಅರ್ಥವಾಗುವಂತಹ ರೀತಿಯಲ್ಲಿ ಹೇಳಬೇಕು ಅಂತಂದರೆ, ಇದರಲ್ಲಿ ಇರುವ ಹಾಗೆ ಒಂದು ವಿಲಕ್ಷಣವಾದಂತಹ ಲೈಂಗಿಕ ಆಸಕ್ತಿ. ಈ ವ್ಯಕ್ತಿಗೆ ಏನಾಗುತ್ತೆ, ಈಗ ನಾವು ನಾರ್ಮಲ್ ಆಗಿ ಅಂತಂದರೆ ಏನು, ಈ ಹೆಣ್ಣು ಗಂಡು ಲೈಂಗಿಕವಾದಂತಹ ಆಸಕ್ತಿ, ಇವನ್ನ ನಾವು ನಾರ್ಮಲ್ ಆದಂಥ ಲೈಂಗಿಕ ಆಸಕ್ತಿ ಅಂತ ಅನ್ಕೋತೇವೆ. ಮತ್ತು ಹಾಗೆ ಇವೆಲ್ಲವೂ ಕೂಡ ಏನು ಒಂದು ಪ್ರೈವೇಟ್, ವೈಯಕ್ತಿಕವಾದಂಥದ್ದು ಅಥವಾ ಒಂದು ಗೌಪ್ಯತೆಯಿಂದ ಇರಬೇಕು, ಈ ಥರದ್ದೆಲ್ಲ ಒಂದು ಸಾಮಾಜಿಕ ಕಟ್ಟುಕಳೆಗಳಿದೆ. ಈ ರೀತಿಯಲ್ಲಿ ಇದ್ದಾಗ ಅದಕ್ಕೊಂದು ಸಾಮಾಜಿಕವಾದಂತಹ ಚೌಕಟ್ಟಿನಲ್ಲೇ ಇರುವಂಥದ್ದು. ಇಲ್ಲಿ ಏನಾಗುತ್ತೆ, ಈ ವಿಲಕ್ಷಣವಾದಂತಹ ಲೈಂಗಿಕ ಆಸಕ್ತಿ ಅಂದರೆ ಈ ಸಾಮಾಜಿಕ ಕಟ್ಟು ಕಟ್ಟಳೆಗಳು ಅಥವಾ ನಿರ್ಬಂಧಗಳು ಇವೆಲ್ಲ ಏನಿದೆ ಅವುಗಳನ್ನು ಬಿಟ್ಟು ಆ ವ್ಯಕ್ತಿ ಲೈಂಗಿಕ ಆಸಕ್ತಿಯನ್ನು ವ್ಯಕ್ತಪಡಿಸುವಂಥದ್ದು. ಸೊ ಇಲ್ಲಿ ಅಂದ ತಕ್ಷಣಕ್ಕೆ ಯಾರೋ ಒಬ್ಬ ವ್ಯಕ್ತಿ ಒಮ್ಮೆ ಎಲ್ಲೋ ಆ ಥರ ಬಿಹೇವ್ ಮಾಡ್ದ ಅಂದ ತಕ್ಷಣಕ್ಕೆ ಅದೊಂದು ಕಾಯಿಲೆ ಅಂತಾಗಲಿ ಅಥವಾ ಅವನಿಗೆ ಈ ಪ್ಯಾರಾಫಿಲಿಯಾ ಅಥವಾ ಈ ವಿಲಕ್ಷಣವಾದಂಥ ಲೈಂಗಿಕ ಆಸಕ್ತಿ ಇದೆ ಅಂತ ಅಲ್ಲ.
ಸಿ ವಿಲಕ್ಷಣವಾದಂಥ ಲೈಂಗಿಕ ಆಸಕ್ತಿ ಅಂತೇಳಿದರೆ ಇದರಲ್ಲಿ ಬೇರೆ ಬೇರೆ ವೈಜ್ಞಾನಿಕವಾಗಿ ಅಥವಾ ಈ ಮಾನಸಿಕ ಆರೋಗ್ಯ ಇದರಲ್ಲಿ ಅವನ್ನ ಬೇರೆ ಬೇರೆ ರೀತಿಯಲ್ಲಿ ವಿಭಾಗ ಮಾಡ್ತಾರೆ. ಆದರೆ ಅವುಗಳ ಹೆಸರು ಅಥವಾ ಇವನ್ನ ಹೇಳದೆ ನಾನು ಹೇಳೋದಾದರೆ, ಈಗ ನೀವು ಸಾರ್ವಜನಿಕವಾಗಿ ಒಬ್ಬ ನಾರ್ಮಲ್ ವ್ಯಕ್ತಿಗಳು ಏನು ತಿಳ್ಕೊಂಡಿರ್ತಾರೆ ಅಂದರೆ, ಈಗ ಒಂದು ಉದಾಹರಣೆ ಹೇಳ್ತೇನೆ. ಉದಾಹರಣೆಗೆ ಬಸ್ಸಲ್ಲಿ ಸಂಚಾರ ಮಾಡ್ತಾ ಇರ್ತಾರೆ ಅಥವಾ ಮೆಟ್ರೋದಲ್ಲಿ ಸಂಚಾರ ಮಾಡ್ತಾ ಇರ್ತಾರೆ, ಬಸ್ಸು ರಶ್ ಇರುತ್ತೆ ಅಥವಾ ಇನ್ನೊಂದಿರುತ್ತೆ. ಯಾರೋ ಒಬ್ಬ ವ್ಯಕ್ತಿ ಹಿಂದಾಗಡೆ ನಿಂತ್ಕೊಂಡು ಮುಂದಾಗಡೆ ನಿಂತಿರೋ ಯುವತಿಗೋ ಹೆಂಗಸರಿಗೋ ಅಸಭ್ಯವಾಗಿ ಟಚ್ ಮಾಡುವಂಥದ್ದಾಗ್ಬೋದು, ಅವರ ಯಾವುದೇ ಒಂದು ಪರ್ಮಿಷನ್ ಇಲ್ಲದೆ ಅವರನ್ನು ಇದು ಮಾಡೋದಾಗ್ಬೋದು, ಸ್ಪರ್ಶಿಸೋದಾಗ್ಬೋದು. ಇದು ಇದು ಒಂದು ವಿಲಕ್ಷಣವಾದಂತಹ ಅವನಿಗೆ ಲೈಂಗಿಕ ತೃಪ್ತಿಯನ್ನು ಕೊಡುತ್ತದೆ. ಬಟ್ ಈ ವ್ಯಕ್ತಿ ಅಕಸ್ಮಾತಾಗಿ ಎಲ್ಲೋ ಒಂದು ಬಸ್ಸಲ್ಲಿ ನಿಂತ್ಕೊಂಡು ಟಚ್ ಆಯಿತು ಅಥವಾ ಇನ್ನೊಂದಾದ ತಕ್ಷಣಕ್ಕೆ ಅವನ ಪ್ಯಾರಾಫಿಲಿಯಾ ಅಲ್ಲ. ಇವನಿಗೇನಾಗಬೇಕು, ಅದು ಅವನಿಗೆ ಪದೇ ಪದೇ ಇದನ್ನೇ ಮಾಡಬೇಕು, ಇದಕ್ಕೋಸ್ಕರನೇ ಮಾಡಬೇಕು. ಅವನಿಗೊಂದು ಆ ಇಂಪಲ್ಸಿವ್ ಇದು ಇರ್ತದೆ, ಓ ನನಗೆ ಹೀಗೆ ಮಾಡಬೇಕು, ಇದಕ್ಕೂ ಅದನ್ನೇ ಆಕ್ಯುಪೈ ಮಾಡ್ಕೊಂಡಿರ್ತಾನೆ, ಅದನ್ನೇ ತಲೆಯಲ್ಲಿ ತುಂಬಿಕೊಂಡು ಅದರಿಂದನೇ ಬಿದ್ದು ಮಾಡಲಿಕ್ಕೆ ಶುರು ಮಾಡ್ತಾನೆ. ಇಂಥದ್ದು ಒಂದು ನಾನು ಹೇಳಿದಾಗೆ ಈ ಥರ ಸಾರ್ವಜನಿಕ ಸ್ಥಳಗಳಲ್ಲಿ ಅಸಭ್ಯವಾಗಿ ವರ್ತಿಸುವಂಥದ್ದು. ಅಥವಾ ನೀವು ಇತ್ತೀಚೆಗೆ ಪೇಪರ್ಗಳಲ್ಲಿ ಇದರಲ್ಲಿ ನೋಡಿದ್ದೀರಿ, ಅಥವಾ ಕೆಲವೊಂದು ಯಾರೋ ವಿಡಿಯೋ ತೆಗೆದು ಹಾಕಿದಂಥದ್ದನ್ನು ನೋಡಿರ್ತೀರಿ. ಯಾರೋ ಒಬ್ಬ ವೃದ್ಧ ಬ್ಯಾಂಕ್ನಲ್ಲಿ ಒಂದು ಮಹಿಳೆ ಒಟ್ಟಿಗೆ ಅಸಭ್ಯವಾಗಿ ವರ್ತಿಸ್ತಾ ಇದ್ದ, ಅಥವಾ ಒಂದು ಮೆಟ್ರೋದಲ್ಲಿ ಎಲ್ಲರ ಮುಂದೆ ಒಬ್ಬ ಹುಡುಗ ಏನು ಮುಷ್ಟಿ ಮೈಥುನ ಮಾಡಿಕೊಂಡ, ಅಥವಾ ಈ ಚಾಲಕ ಮುಷ್ಟಿ ಮೈಥುನ ಮಾಡಿಕೊಂಡ ಹೆಂಗಸರನ್ನು ಕರ್ಕೊಂಡು ಹೋಗ್ತಾ ಇರುವಾಗ. ಸೊ ಈ ಥರದ ಒಂದೊಂದು ಇವು ಇದರಲ್ಲಿ ಎಲ್ಲೋ ಒಮ್ಮೆ ಮಾಡಿದರೆ ಮಾತ್ರ ಇದು ಸಮಸ್ಯೆ ಅಂತಾರೆ. ಇವರು ಇದನ್ನ ಪದೇ ಪದೇ ಮಾಡಬೇಕು, ಮತ್ತೆ ಅವರಿಗೆ ಆ ಆಲೋಚನೆಯಲ್ಲೇ ಮಗ್ನರಾಗಿರ್ತಾರೆ. ಆವಾಗ ಇದೊಂದು ಕಾಯಿಲೆ ಅಥವಾ ಇದೊಂದು ಸಮಸ್ಯೆ ಅಂತ ಪರಿಗಣಿಸ್ಬೋದು. ಮತ್ತೆ ಇನ್ನು ಕೆಲವರು ಇರ್ತಾರೆ, ನಿಮಗೆ ಗೊತ್ತು, ಈ ಕೆಲವರಿಗೆ ಈ ಮಹಿಳೆಯರ ಅಂಡರ್ ಗಾರ್ಮೆಂಟ್ಸ್ಗಳನ್ನು, ಒಳ ಉಡುಪುಗಳನ್ನು ಕದಿಯುವಂಥದ್ದು, ಕದ್ದು ತಗೊಂಡೋಗಿ ಅಡಗಿಸಿಟ್ಕೊಳ್ಳುವಂಥದ್ದು, ಅಥವಾ ಅದನ್ನು ಹಾಕ್ಕೊಂಡು ವಿಲಕ್ಷಣವಾದಂಥ ಒಂದು ಆನಂದವನ್ನು ಹೊಂದೋದು. ಸಿ ಕೆಲವರಿಗೆ ಮನೆಯಲ್ಲೇ ಕೆಲವರು ಇರ್ತಾರೆ. ಈ ಹೆಚ್ಚಿನ ಸಮಯದಲ್ಲಿ ಏನು ಅಂತಂದರೆ ಈ ಈ ಸಮಸ್ಯೆಯ ಒಂದು ಇದು ಏನು ಅಂತೇಳಿದರೆ, ಈ ಒಂದು ಸಮಸ್ಯೆ ನನಗಿದೆ ಅಂತ ವ್ಯಕ್ತಿಯನ್ನು ಹೇಳ್ಕೊಳ್ಳೋದಿಲ್ಲ, ಅಥವಾ ಚಿಕಿತ್ಸೆಗೆ ಬರುವವರು ಕೂಡ ಕಮ್ಮಿ. ಹಾಗಾಗಿ ಈ ಒಂದು ಸಮಸ್ಯೆಗಳ ಬಗ್ಗೆ ನಿಮಗೆ ಯಾವುದೇ ಒಂದು ವೈಜ್ಞಾನಿಕ ವರದಿಗಳಾಗಲಿ ಅಥವಾ ವೈಜ್ಞಾನಿಕವಾದಂಥ ಸಂಶೋಧನೆಗಳು ಇವೆಲ್ಲವೂ ಕೂಡ ಕಮ್ಮಿ. ಯಾಕೆ ಅಂತಂದರೆ ಇದು ಇರುವಂತಹ ಒಂದು ಪರ್ಸೆಂಟೇಜೇ ಕಮ್ಮಿ. ಶೇಕಡ ನಾವು ಇದನ್ನು ತಗೊಂಡ್ರೆ ನಮ್ಮ ಪಾಪ್ಯುಲೇಷನಲ್ಲಿ ಒಂದು ಪರ್ಸೆಂಟೋ ಏನೋ ಒಂದು ಇರ್ಬೋದು. ಆದರೆ ಹೆಚ್ಚಿನ ಸಮಸ್ಯೆಗಳು ಇವುಗಳು ಮನೆಯಲ್ಲಿರುತ್ತೆ. ಕೆಲವೊಮ್ಮೆ ಇವರೆಲ್ಲ ಟ್ರೀಟ್ಮೆಂಟಿಗೆ ಬಂದರೂ ಕೂಡ ಹೇಗೆ ಅಂತೇಳಿದರೆ, ಅಥವಾ ಚಿಕಿತ್ಸೆಗೆ ಕರ್ಕೊಂಡು ಬರ್ತಾರೆ ಅಂದರೆ ವ್ಯಕ್ತಿಯೇ ಅವನು ಬರೋದಿಲ್ಲ. ಕೆಲವೊಮ್ಮೆ ಎಲ್ಲೋ ಈ ಥರ ಏನೋ ಸಮಸ್ಯೆ ಮಾಡಿಕೊಂಡು ಕಾನೂನಿನ ಒಂದು ಸಂಘರ್ಷಕ್ಕೆ ಒಳಗಾಗಿರ್ತಾನೆ. ಕಾನೂನಿನ ಸಂಘರ್ಷಕ್ಕೆ ಒಳಗಾದಾಗ ಅವರು ಮನೋವೈದ್ಯರ ಬಳಿಗೆ ಹೋಗಿ ಅಥವಾ ಮಾನಸಿಕ ಆರೋಗ್ಯ ತಜ್ಞರನ್ನು ಭೇಟಿ ಮಾಡಿ ಅಂತ ಕಳಿಸ್ಬೋದು.
ಅಥವಾ ಮನೆಗಳಲ್ಲಿ ಇವರು ಸಮಸ್ಯೆ ಮಾಡಿರ್ತಾರೆ, ಅವರ ಅವರ ಹೆಂಡತಿಯ ಪಾರ್ಟ್ನರಿಗೆ ಗೊತ್ತಿರುತ್ತೆ, ಪಾರ್ಟ್ನರಿನ ಬಟ್ಟೆ ಹಾಕೊಳ್ಳುವಂಥದ್ದಾಗ್ಬೋದು, ಅಥವಾ ಒಳ ಒಳ ಉಡುಪುಗಳನ್ನು ಧರಿಸಿ ಲೈಂಗಿಕ ಒಂದು ತೃಪ್ತಿಯನ್ನು ಹೊಂದೋದು, ಅಥವಾ ಕೆಲವೊಮ್ಮೆ ಪಾರ್ಟ್ನರಿಗೆ ದೈಹಿಕವಾಗಿ ಹಿಂಸೆ ಕೊಟ್ಟು ಅಥವಾ ಬೇರೆ ರೀತಿಯಲ್ಲಿ ವಿಲಕ್ಷಣವಾಗಿ ಅವಳಿಗೆ ಟಾರ್ಚರ್ ಮಾಡಿ, ಕೆಲವೊಂದು ನೋಡ್ತೀರ ನೀವು, ಓದಿರ್ತೀರಿ ಪೇಪರ್ಗಳಲ್ಲಿ, ವಿಲಕ್ಷಣವಾಗಿ ಅವರು ಇದು ಇರುತ್ತದೆ. ಅಂಥ ಸಮಯಗಳಲ್ಲಿ ಪಾರ್ಟ್ನರ್ ಅವರನ್ನು ಒತ್ತಾಯ ಮಾಡಿ ಅನ್ ಮಾಡಿ ಕರ್ಕೊಂಡು ಬಂದಿರ್ತಾರೆ. ಸೊ ಈ ಥರ ವಿಲಕ್ಷಣವಾದಂತಹ ಲೈಂಗಿಕ ಆಸಕ್ತಿ ಅಂತಂದರೆ ಅಸಹಜವಾದ ಒಂದೊಂದು ಚಟುವಟಿಕೆಯಲ್ಲಿ ತೊಡಕೊಳ್ಳೋದು. ಈಗ ಯಾರೋ ಒಬ್ಬ ವ್ಯಕ್ತಿ ಶೂ ಅನ್ನು ಬಳಸ್ತಾ ಇರ್ತಾನೆ, ಅಥವಾ ಪ್ರಾಣಿಗಳ ಒಟ್ಟಿಗೆ ಲೈಂಗಿಕ ಸಂಶೋ ಸಂಭೋಗವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡುವಂಥದ್ದು, ಅಥವಾ ಬೇರೆ ಯಾವುದಾದ್ರೂ ಒಂದು ನಿರ್ಜೀವ ವಸ್ತುಗಳ ಒಟ್ಟಿಗೆ ಸಂಭೋಗವನ್ನು ಮಾಡಲಿಕ್ಕೆ ಹೊಂದುವಂಥದ್ದು, ಈ ಥರದ ಒಂದಷ್ಟು ಚಟುವಟಿಕೆಗಳನ್ನು ಒಂದು ವಿಲಕ್ಷಣವಾದಂತಹ ಲೈಂಗಿಕ ಆಸಕ್ತಿಗಳು ಅಂತ ಕರೀತಾರೆ. ಸೊ ಇದು ನೋಡ್ತಾ ಬರುವಾಗನೇ ನಿಮಗೆ ಈ ಯಾಕೆ ಈ ವ್ಯಕ್ತಿ ಈ ಥರ ಮಾಡ್ತಾನೆ ಅಥವಾ ಎಷ್ಟು ಪರ್ಸೆಂಟ್ ಇದು ಇರ್ತದೆ ಅಂತ ಹೇಳಿದ್ರೆ, ನಾನು ಆಗಲೇ ಹೇಳಿದಾಗ ಇದ್ರ ಬಗ್ಗೆ ನಿಖರವಾದ ಮಾಹಿತಿ ಇಲ್ಲ. ಕೆಲವೊಮ್ಮೆ ಇದೇನಾಗುತ್ತೆ, ಗೌಪ್ಯತೆಯಲ್ಲೇ ಉಳ್ಕೊಂಡ್ಬಿಡುತ್ತೆ. ಕೆಲವರಿಗೆ ಈ ಥರ ಬೇರೆ ಗಂಡ ಹೆಣ್ಣು ಒಟ್ಟಿಗೆ ಸೇರಿ ಸಂಭೋಗ ಮಾಡ್ತಾ ಇರೋದನ್ನ ಕದ್ದು ನೋಡುವಂಥದ್ದೇ ಚಟ ಇರ್ತದೆ. ಅದರನ್ನೇ ಅದಕ್ಕೋಸ್ಕರನೇ ಅದರ ಹಿಂದೆ ಬಿದ್ಕೊಂಡು ರಾತ್ರಿ ಎಲ್ಲ ರಸ್ತೆಯಲ್ಲಿ ಓಡಾಡ್ಕೊಂಡು ಯಾವ ಮನೆ ಕಿಟಕಿ ಓಪನ್ ಮಾಡಿದೆ ಈ ಥರ ಅವ್ರು ಪ್ರೀ ಆಕ್ಯುಪೈಡ್ ಅದರಲ್ಲೇ ಇರ್ತಾರೆ, ಇವ್ರು ಇರ್ತಾರೆ. ಅಥವಾ ಈ ಥರ ಒಳ ಉಡುಪು ಕದಿಯೋರು ಎಷ್ಟು ಅಂತ ಗೊತ್ತಿರೋದಿಲ್ಲ, ಆದರೆ ಇವರು ಬರುವಂಥದ್ದು ಕಮ್ಮಿ. ಹಾಗಾಗಿ ಇದ್ರ ಬಗ್ಗೆ ನಿಖರವಾದ ಮಾಹಿತಿ ಇರಲ್ಲ. ಆದರೆ ಯಾಕೆ ಈ ವ್ಯಕ್ತಿ ಹೀಗೆ ಮಾಡ್ತಾನೆ ಅಥವಾ ಹೆಚ್ಚು ಈ ಥರದ ಚಟುವಟಿಕೆಗಳು ಯಾಕೆ ತೊಡಗ್ಕೋತಾರೆ ಅಂದರೆ, ಕೆಲವೊಂದು ನಮಗೆ ಇರುವಂತಹ ವೈಜ್ಞಾನಿಕ ವರದಿಗಳ ಪ್ರಕಾರ ಏನು ಅಂತಂದರೆ, ಈ ರೀತಿಯಾದಂತಹ ಒಂದು ವಿಲಕ್ಷಣವಾದಂಥ ಲೈಂಗಿಕ ಆಸಕ್ತಿಯನ್ನು ತೋರಿಸುವವರಲ್ಲಿ ಕೆಲವೊಮ್ಮೆ ಏನಾಗ್ತದೆ ಅಂತ ಹೇಳಿದ್ರೆ, ಅವರು ಹಿಂದೆ ಯಾವಾಗಲಾದರೂ ಲೈಂಗಿಕ ಶೋಷಣೆಗಳಿಗೆ ಒಳಗಾದಂಥವ್ರು. ಈಗ ಉದಾಹರಣೆಗೆ ಏನು ಅಂತಂದರೆ, ಈಗ ಹೆಣ್ಣು ಮಕ್ಕಳ ಮೇಲಾಗುವಂತಹ ಲೈಂಗಿಕ ಶೋಷಣೆಗಳು ಅಥವಾ ಈ ಚೈಲ್ಡ್ ಸೆಕ್ಷುವಲ್ ಅಬ್ಯೂಸ್ ಅಂತ ಏನು ಹೇಳ್ತೇವೆ, ಇದು ನಮ್ಮೆಲ್ಲರಿಗೂ ಗೊತ್ತಾಗ್ತದೆ. ಹೇಗೆ ಯಾರೋ ಹೇಳ್ತಾರೆ ಅಥವಾ ಇವಾಗ ಕಾನೂನುಂಟು ಇನ್ನೊಂದು ಎಲ್ಲ. ಈಗ ಹೆಣ್ಣು ಮಕ್ಕಳಿಗೆ ಶೋಷಣೆ ಆಯಿತು ಅಂದ ತಕ್ಷಣ ಅದಕ್ಕೆ ಒಂದಷ್ಟು ಎಲ್ಲವೂ ಇರುತ್ತೆ. ಅದೇ ರೀತಿಯಲ್ಲಿ ಗಂಡು ಮಕ್ಕಳ ಮೇಲೂ ಲೈಂಗಿಕ ಶೋಷಣೆಗಳು ಆಗಿರ್ತದೆ. ಗಂಡು ಮಕ್ಕಳನ್ನು ಕೂಡ ಸಣ್ಣ ಮಕ್ಕಳಿದ್ದಾಗ ಯಾರಾದರೂ ಅವರಿಗೆ ಬೇಡದ ರೀತಿಯಲ್ಲಿ ಸ್ಪರ್ಶ ಮಾಡಿರ್ಬೋದು, ಅವರನ್ನು ಲೈಂಗಿಕವಾಗಿ ದುರುಪಯೋಗ ಪಡಿಸ್ಕೊಳ್ಳಿಕ್ಕೆ ನೋಡಿರ್ಬೋದು, ಅಥವಾ ಅವನಿಗೆ ಬಲವಂತವಾಗಿ ಈ ಏನು ಪೋರ್ನೋಗ್ರಫಿ ಅಂತ ಹೇಳ್ತೇವೆ, ಸಣ್ಣ ಪ್ರಾಯದ ಅದನ್ನು ತೋರಿಸುವಂಥದ್ದಾಗಿರ್ಬೋದು. ಈ ಥರ ಲೈಂಗಿಕ ಶೋಷಣೆಗೆ ಒಳಗಾದಂತಹ ಕೆಲವೊಂದು ವ್ಯಕ್ತಿಗಳಲ್ಲಿ ಈ ಥರ ವಿಲಕ್ಷಣವಾದಂತಹ ಒಂದಷ್ಟು ಲೈಂಗಿಕ ಆಸಕ್ತಿಗಳು ಬರಬಹುದು ಅನ್ನುವಂಥ ಕೆಲವೊಂದು ನಿದರ್ಶನಗಳಿದೆ. ಹಾಗೆ ಇನ್ನು ಕೆಲವೊಮ್ಮೆ ಏನು ಅಂತೇಳಿದ್ರೆ, ಹೆಚ್ಚಿನ ಸಮಯದಲ್ಲಿ ಕೆಲವೊಮ್ಮೆ ಈ ಆತಂಕ ಮನೋಬೇನೆಗಳಿರುತ್ತೆ. ಅಥವಾ ಇನ್ನೂ ಕೆಲವರಲ್ಲಿ ಏನು ಅಂತೇಳಿದ್ರೆ ಈ ಥರ ಕಾಯಿಲೆಗಳು ಅಥವಾ ಇವು ಅಂತಂದಾಗ ನಾವು ಹೆಚ್ಚು ಈ ಥರದನ್ನು ನೋಡ್ತಾ ಬರುವಾಗ ಯಾವ ವ್ಯಕ್ತಿಯಲ್ಲಿ ಈ ವಿಲಕ್ಷಣವಾದಂತಹ ಒಂದು ಲೈಂಗಿಕ ಆಸಕ್ತಿ ಇದೆಯೋ ಅವನ ಮನೋವೈದ್ಯಕೀಯವಾದಂತಹ ಇದು ತಪಾಸಣೆ ಕೂಡ ಮುಖ್ಯ ಆಗಿರುತ್ತೆ. ಯಾಕೆ ಇದನ್ನು ಹೇಳ್ತೇನೆ ಅಂದರೆ, ಕೆಲವೊಮ್ಮೆ ಈ ಗೀಳು ಮನೋರೋಗ ಅಂತ ನಿಮಗೆ ಗೊತ್ತು. ಗೀಳು ಮನೋರೋಗ ಅಂತಂದರೆ ಪದೇ ಪದೇ ಕೈ ತೊಳೆಯೋದಾಗ್ಬೋದು, ಏನೋ ಒಂದು ಆಲೋಚನೆ ಪದೇ ಪದೇ ಬರುತ್ತೆ. ಅದೇ ರೀತಿಯಲ್ಲಿ ಇದು ಒಂದು ಗೀಳಾಗಿರ್ಬೋದು ಅವನಿಗೆ. ಉದಾಹರಣೆಗೆ ಈ ಥರ ಕದ್ದು ನೋಡುವಂಥದ್ದು ಒಂದು ಗೀಳು, ಅಥವಾ ಮಾ ಪೋರ್ನೋಗ್ರಫಿ ಅಡಿಕ್ಷನ್ ಆಗಿರ್ತದೆ. ಅದರಿಂದ ಅವನಿಗೆ ಯಾರಾದರೂ ಗಂಡು ಹೆಣ್ಣು ಕೆಲವೊಮ್ಮೆ ಸಂಭೋಗ ಮಾಡ್ತಾ ಇದ್ರೆ ನೋಡಬೇಕು ಅನ್ನುವಂತಹ ಗೀಳು, ಅಥವಾ ಬಟ್ಟೆ ಕದಿಯೋದೇ, ಅಂಡರ್ ಗಾರ್ಮೆಂಟ್ಸ್ಗಳನ್ನ ಕದಿಯೋದೇ ಒಂದು ಗೀಳಾಗಿರ್ಬೋದು, ಅದನ್ನು ನೋಡಬೇಕಾಗ್ತದೆ. ಮತ್ತು ಇನ್ನು ಕೆಲವರಲ್ಲಿ ಈ ಸೆಕ್ಷುವಲ್ ಡಿಸ್ಫಂಕ್ಷನ್ಗಳೇ ಇರ್ಬೋದು, ಅಂದರೆ ಲೈಂಗಿಕ ದೌರ್ಬಲ್ಯಗಳು ಇದ್ದಂಥವರು. ಮತ್ತು ಇನ್ನು ಕೆಲವೊಮ್ಮೆ ಈ ನಾವು ಮಾನಸಿಕ ಅಸ್ವಸ್ಥತೆಗಳಾದಂತಹ ಈ ಮೇನಿಯಾ ಅಂತ ಉನ್ಮಾದ ಸ್ಥಿತಿ, ಈ ಉನ್ಮಾದ ಸ್ಥಿತಿಯಲ್ಲೂ ಕೂಡ ವ್ಯಕ್ತಿ ಈ ಥರ ವರ್ತಿಸುವಂತಹ ಅವಕಾಶಗಳು ಹೆಚ್ಚಿರ್ತದೆ. ಹಾಗೆ ಈ ನಿಮಗೆ ಗೊತ್ತು, ಮದ್ಯ ಮತ್ತು ಮಾದಕ ದ್ರವ್ಯ ವ್ಯಸನವನ್ನಕ್ಕೆ ಒಳಗಾದಂತಹ ವ್ಯಕ್ತಿ, ಅವನಲ್ಲಿ ಏನಾಗಿರುತ್ತದೆ, ಈ ಆಲೋಚನೆ ಮಾಡುವ ಶಕ್ತಿ ಇರೋದಿಲ್ಲ. ಅವನು ಮದ್ಯದ ಅಮಲಲ್ಲಿರ್ತಾನೆ ಅಥವಾ ಮಾದಕ ವಸ್ತುದ ಅಮಲ ಅಮಲಲ್ಲಿದ್ದಾಗ ಸಾರ್ವಜನಿಕವಾಗಿ ತನ್ನ ಲೈಂಗಿಕ ಅಂಗ ಇದು ಒಂದು ಪ್ರೈವೇಟ್ ಪಾರ್ಟನ್ನು ಪ್ರದರ್ಶನ ಮಾಡೋದು, ಈಗ ಎಕ್ಸಿಬಿಟಿಸಮ್ ನಿಮ್ಗೆ ಹೇಳ್ತಾ ಹೇಳಿದ್ವಿ, ಯಾರೋ ಒಬ್ಬ ಇದರಲ್ಲಿ ಮೆಟ್ರೋದಲ್ಲಿ ಮ್ಯಾಸ್ಟ್ರುಬೇಟ್ ಮಾಡ್ತಾನೆ, ಅಥವಾ ಇನ್ನೊಂದು ಮಾ ಒಂದು ಎಲ್ಲರ ಮುಂದೆ ಸಾರ್ವಜನಿಕ ಸ್ಥಳದಲ್ಲಿ ಬೆತ್ತಲೆ ಆಗ್ಬಿಡ್ತಾನೆ, ಈ ಥರ. ಇದು ಅವನು ಇಲ್ಲ ಅವನ ಮಾನಸಿಕ ಸ್ಥಿತಿಯಲ್ಲೂ ಅಸ್ವಸ್ಥತೆ ಇರ್ಬೋದು, ಅಥವಾ ಅವನಿಗೆ ಈ ಥರ ಮದ್ಯ ಮಾದಕ ದ್ರವ್ಯ ವ್ಯಸನಕ್ಕೆ ಒಳಗಾಗಿರ್ಬೋದು, ಅದರಿಂದ ಮಾಡಿರ್ಬೋದು. ಒಟ್ಟಿನಲ್ಲಿ ಈ ಸಮಸ್ಯೆ ಅಂದ್ರೇನೆ ಏನು ಅಂದರೆ ಒಂದು ವಿಲಕ್ಷಣವಾಗಿ ಅವನು ವರ್ತನೆ ಮಾಡೋದು, ಅದ್ರ ಜೊತೆಗೆ ಈ ಥರದ ಯಾವುದಾದ್ರೂ ಮಾನಸಿಕ ಆರೋಗ್ಯದ ಸಮಸ್ಯೆಗಳಿದೆಯಾ ಅನ್ನೋದನ್ನ ನೋಡಬೇಕಾಗ್ತದೆ. ಹಾಗಿದ್ರೆ ಈ ಥರ ವ್ಯಕ್ತಿಗಳು ಇವರನ್ನ ನಾವು ಏನು ಮಾಡ್ಬೋದು, ಅಥವಾ ನಮ್ಮಲ್ಲಿ ಇದ್ರೆ, ಅಥವಾ ಈಗ ನಾವೇ ಹೇಳ್ದಾಗೆ ನಾನೇ ನಿಮ್ಗೆ ಹೇಳಿದೆ ಏನು ಅಂತಂದ್ರೆ, ಹೆಚ್ಚಿನ ವ್ಯಕ್ತಿಗಳಲ್ಲಿ ಇದು ಎಷ್ಟು ಪರ್ಸೆಂಟೇಜ್ ಇದೆ ಅಂತ ಹೇಳೋಕ್ಕೂ ನಮಗೆ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ಇದೊಂದು ಗೌಪ್ಯತೆ, ಒಂದು ಮರ್ಯಾದೆ ಪ್ರಶ್ನೆ, ಅಥವಾ ನನ್ನ ಫ್ಯಾಮಿಲಿ ಮರ್ಯಾದೆ ಹೋಗುತ್ತೆ. ಇದೆಲ್ಲ ಏನಾಗುತ್ತೆ ಅಂತಂದ್ರೆ ಕೆಲವರು ಹೊರಗಡೆ ಹೋಗಿ ಕದೀತಾ ಇರೋದಿಲ್ಲ, ಮನೆ ಒಳಗಡೆನೆ ಒಳ ಉಡುಪುಗಳನ್ನ ಕದೀತಾ ಇರ್ತಾರೆ, ಮನೆಯವ್ರದನ್ನೇ ಕದಿ, ಸಂಬಂಧಿಕರದ್ದು, ಅಕ್ಕಪಕ್ಕದ ಮನೆಯವ್ರದ್ದು, ಈ ತರ ಮಾಡ್ತಾ ಇರ್ತಾರೆ. ಇದು ಗೊತ್ತೇ ಆಗೋದಿಲ್ಲ, ಅಥವಾ ಹೊರಗಡೆ ಎಲ್ಲೂ ಬರೋದೇ ಇಲ್ಲ. ಅಥವಾ ಈ ತರ ನಾನು ಹೇಳಿದೆ ಯಾವುದು ಒಂಥರ ಅನ್ಯೂಶುವಲ್ ಸೆಕ್ಸಿನ ಆಸಕ್ತಿಗಳಲ್ಲಿ ಏನು ನಾನು ಇದು ಜೀವವಿಲ್ಲದ ವಸ್ತುಗಳು, ಶೂ ಒಟ್ಟಿಗೆ ಅಥವಾ ಯಾವುದೋ ಒಂದು ಬೇರೆ ಪ್ರಾಣಿ ಒಟ್ಟಿಗೆ ಇದನ್ನ ಸಂಭೋಗ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋದು. ಈ ವ್ಯಕ್ತಿಗಳು ಹೆಚ್ಚಿನ ಸಮಯದಲ್ಲಿ ಆ ಎಲ್ಲ ಮುನ್ನೆಚ್ಚರಿಕೆ ಇವನ್ನೆಲ್ಲ ತಗೊಂಡು ಮಾಡಿರ್ತಾರೆ, ಗೊತ್ತಾಗೋದಿಲ್ಲ, ಹೇಳ್ಕೊಳ್ಳೋದು ಇಲ್ಲ. ಗೊತ್ತಾದ್ರೂ ಫ್ಯಾಮಿಲಿಯವ್ರು ಕರ್ಕೊಂಡು ಬರೋಕ್ಕೂ ರೆಡಿ ಇರಲ್ಲ. ಆ ರೀತಿಯಲ್ಲಿ ಇದು ಗೊತ್ತಾಗಲ್ಲ. ಅಕಸ್ಮಾತ್ ಗೊತ್ತಾಯ್ತು, ಮನೆಯವರಿಗೆ ತಿಳಿತು, ಅಥವಾ ಬೇರೆ ಮೂಲಕ ಈಗ ಯಾರೋ ಪೊಲೀಸ್ನವ್ರಿಗೆ ಸಿಕ್ಕಾಕೊಂಡ ಅಥವಾ ಬೇರೆ ಎಲ್ಲೋ ಸಾರ್ವಜನಿಕವಾಗಿ ಸಮಸ್ಯೆ ಮಾಡಿಕೊಂಡ್ರು ಅಂತಂದಾಗ ಇವರನ್ನ ಮಾನಸಿಕ ವೈದ್ಯರಿಗೆ ಅಥವಾ ಮನೋರೋಗ ತಜ್ಞರಿಗೆ ತೋರಿಸಿ ಒಮ್ಮೆ ಇವರನ್ನ ಇವ್ಯಾಲ್ಯೂಯೇಷನ್ ಮಾಡಿಸುವಂಥದ್ದು ಒಳ್ಳೆಯದು. ಯಾಕೆ ಅಂತಂದರೆ ಒಂದು ಇದಕ್ಕೆ ಚಿಕಿತ್ಸೆ ಅನ್ನುವಂಥದ್ದು ಬಂದಾಗಲೂ ಕೂಡ ಅಷ್ಟೇ, ಇವರು ಅಕಸ್ಮಾತ್ ಟ್ರೀಟ್ಮೆಂಟಿಗೆ ಬಂದರೂ ಕೂಡ ನೆಕ್ಸ್ಟ್ ಮುಂದುವರಿಸ್ತಾರೆ ಅಥವಾ ಕಾಂಟ್ಯಾಕ್ಟಲ್ಲಿ ಇರ್ತಾರೆ ಅಂತಲೂ ಹೇಳಕ್ಕೆ ಬರೋದಿಲ್ಲ. ಹೆಚ್ಚಿನ ಸಮಯದಲ್ಲಿ ಒಮ್ಮೆ ಬರ್ತಾರೆ, ಎರಡು ಸರಿ ಬರ್ತಾರೆ, ಆಮೇಲಿಂದ ಮತ್ತೆ ಇರೋದೇ ಇಲ್ಲ ಇವರು. ಯಾಕೆಂದರೆ ಇದು ಹೆಚ್ಚಿನ ಸಮಸ್ಯೆ ಅಂತಲೂ ಕೆಲವರಿಗೆ ಅನಿಸೋದಿಲ್ಲ, ಹಾಗಾಗಿ ಇವರು ಚಿಕಿತ್ಸೆಗೆ ಬರೋದು ಕೂಡ ಕಮ್ಮಿ. ಆದರೆ ಈ ಥರದ್ದು ಇದ್ದಾಗ ಅವರ ಇದರ ಒಟ್ಟಿಗೆ ಬೇರೆ ಮಾನಸಿಕ ಅಸ್ವಸ್ಥತೆಗಳು ಇದೆಯಾ ಇಲ್ವಾ ಅನ್ನೋದನ್ನು ನೋಡಿಕೊಂಡು ಇದು ಕಾಯಿಲೆಯ ಅಥವಾ ವ್ಯಕ್ತಿ ಒಂದು ಇಂಪಲ್ಸಿವ್ ಆಗಿ ಅಂದರೆ ಆಲೋಚನೆ ಮಾಡಲಿಕ್ಕಾಗದೆ ಮಾಡ್ತಿದ್ದಾನ ಅನ್ನುವಂಥದ್ದನ್ನು ನಿರ್ಧಾರ ಮಾಡಬೇಕಾಗ್ತದೆ. ಇದು ಇರುವಂತಹ ಒಂದು ಪರ್ಸೆಂಟೇಜನ್ನು ಕೂಡ ಕಮ್ಮಿ. ಅಕಸ್ಮಾತ್ ನಿಮ್ಮ ಗಮನಕ್ಕೆ ನಿಮ್ಮ ಸ್ಥಳೀಯ ಸ ಇದರಲ್ಲಿ ಅಥವಾ ಯಾರಾದರೂ ನಿಮಗೆ ಪರಿಚಯಸ್ಥರಿದ್ದವರಲ್ಲಿ ಈ ಥರವಾದಂಥ ವಿಲಕ್ಷಣವಾಗಿ ನಿಮಗೆ ಅನಿಸಿದಾಗೆ ಯಾವುದೋ ಅವನ ಲೈಂಗಿಕ ಆಸಕ್ತಿಗಳು ವಿಲಕ್ಷಣವಾಗಿದೆ ಅಥವಾ ಅವನು ವಿಚಿತ್ರ ರೀತಿಯಲ್ಲಿ ಅವನ ಲೈಂಗಿಕ ಆಸಕ್ತಿಗಳು ಇವೆ ಅಂತ ಅನಿಸಿದರೆ ಗೌಪ್ಯತೆಯನ್ನು ಕಾಪಾಡಿಕೊಳ್ಳಿಕ್ಕೂ ಆಗ್ತದೆ. ಒಮ್ಮೆ ನಿಮ್ಮ ಹತ್ತಿರದ ಯಾರಾದರೂ ಮಾನಸಿಕ ಆರೋಗ್ಯ ತಜ್ಞರನ್ನು ಭೇಟಿ ಮಾಡಿ ಅದರ ಬಗ್ಗೆ ನಿಮ್ಮ ಪ್ರಶ್ನೆಗಳನ್ನಿದ್ದರೆ ಕೇಳಿ ತಿಳ್ಕೊಳ್ಳೋದು ಉತ್ತಮ. ಈ ನಿಟ್ಟಿನಲ್ಲಿ ನಾನು ನಿಮಗೆ ಈ ಒಂದು ವಿಲಕ್ಷಣ ಮಾನಸಿಕ ವಿಲಕ್ಷಣವಾದಂಥ ಲೈಂಗಿಕ ಆಸಕ್ತಿಗಳ ಬಗ್ಗೆ ತಿಳಿಸಿದ್ದೇನೆ. ಧನ್ಯವಾದ.